ಸರ್, ಒಂದು ವಾರದಲ್ಲಿ 52 ಲಕ್ಷ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಳ್ಳೆ ಹೆಮ್ಮೆ ಇದೆ. ಏನಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬರೀ ಪ್ಯಾನ್ ಇಂಡಿಯಾ ಮಾಡ್ದೇ ಕರ್ನಾಟಕದಲ್ಲಿದ್ದು ಒಂಥರ DBoss ಗೆದ್ಬಿಟ್ರು ಅಂದ್ಕೊಂಡ್ಬಿಡ್ಬೇಕು. ಏನಂದರೆ ಪ್ಯಾನ್ ಇಂಡಿಯಾ ಯಾವುದೂ ಇಲ್ದೇ ಈ ಟೈಮಲ್ಲಿ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂದ್ಕೊಂಡು ಬೆಳ್ಕೊಳ್ತಾ ಇರೋದು ಕನ್ನಡ ಎಲ್ಲ ಚಿತ್ರಮಂದಿರಗಳು, ಏನಂದರೆ ಎಲ್ಲ ಇಂಡಸ್ಟ್ರಿಗಳು ಬೆಳ್ಕೊತಾ ಇರೋದು pan India pan India pan India ಅಂತೇಳಿ.
ಹೌದು,
ಅಂಥ ಟೈಮಲ್ಲಿ ಯಾವುದು ಪ್ಯಾನ್ ಇಂಡಿಯಾನೂ ಬೇಡ ಯಾವುದೂ ಬೇಡ ಅಂತ ಹೇಳ್ಬಿಟ್ಟು ಬರೀ ಸಿಂಗಲ್ ಆಗಿ ಬಂದ್ಬಿಟ್ಟು ಒಂದು ನಮ್ಮ ಕನ್ನಡ ಇಂಡಸ್ಟ್ರಿನ ಒಂದು ರೇಂಜಿಗೆ ತೊಗೊಂಡೋಗಿರುವಂಥ ಒಂದು ಉದಾಹರಣೆ, ಒಂದು ಒಳ್ಳೆ ನ್ಯೂಸ್ ಅನ್ಕೊತೀನಿ.
ಕರೆಕ್ಟ್.
ಪ್ಯಾನ್ ಇಂಡಿಯಾ ಇಲ್ದೇ ಮಾಡಿರೋವಂಥದ್ದು ಒಂದು 52 ಲಕ್ಷ ಟಿಕೆಟ್ ಸೋಲ್ಡ್ ಆಗಿರೋದಂದರೆ
ಓಕೆ ಓಕೆ, ಇವಾಗ ಒಂದು 104 ಕೋಟಿ ರೀಚ್ ಆಗಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
8 ದಿನದಲ್ಲಿ.
8 ದಿನದಲ್ಲಿ.
ಒಳ್ಳೆ ಸುದ್ದಿ, ಒಳ್ಳೆ ಖುಷಿ ಪಡುವಂಥ ವಿಚಾರ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ನಮ್ಮ ಕರ್ನಾಟಕ ಫಿಲಮ್ಗೆ, ಹಾಗಾಗಿ ನಮ್ಮ ಕರ್ನಾಟಕ ಜನಗಳಿಗೆ ಒಂದು ಗುಡ್ ನ್ಯೂಸ್ ಅನ್ಕೊಂತಾನೆ ಹೇಳ್ಬೋದು.
ಓಕೆ ಓಕೆ ಓಕೆ
ಒಳ್ಳೆ ಇದು, ಒಳ್ಳೆ
ಬರೀ ಕರ್ನಾಟಕದಲ್ಲೇನೆ ರಿಲೀಸ್ ಆಗಿ 8 ದಿನಕ್ಕೆ 104 ಕೋಟಿ ಇದಾಗಿದೆ. ಇನ್ನು ಪ್ಯಾನ್ ಇಂಡಿಯಾ ಆಗಿದ್ರೆ
104 ಕೋಟಿ. ಇನ್ನು ಪ್ಯಾನ್ ಇಂಡಿಯಾ ಏನಾದರೂ ಆಗಿದ್ರೆ ಇನ್ನೂ ಹೈಲೈಟ್ ಆಗಿರೋದು ಅಂತ ನನ್ನ ಅರ್ಥ, ನನ್ನ ಅಭಿಪ್ರಾಯ.
ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಅಂದ್ಬಿಟ್ಟು ಅಂತಾರೆ. ಸೊ ಹಂಗಾಗಿ ಅದು ಪ್ಯಾನ್ ಇಂಡಿಯಾ ಆಗಿದ್ರೆ ಇನ್ಯಾವ ಸುಲ್ತಾನ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು ಜನಗಳು.
ಹಾಂ, ಇನ್ಯಾವ ಸುಲ್ತಾನ ಅಂತ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಯಾವುದಾದ್ರೂ ಇದು ಮಾಡೋದಂದ್ರೆ ಬೇರೆ ಬೇರೆ ಥರ ಬರುತ್ತೆ, ಅದು ನಾನು ಹೇಳೋಕ್ಕಾಗಲ್ಲ.
ಈಗ ಎಲ್ಲಾ ಸ್ಟೇಟ್ ಅಲ್ಲೂ ಮೂವಿ ನಮ್ಗೆ ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಲೈಕ್ ತಮಿಳು, ತೆಲುಗು ಎಲ್ಲಾನು.
ಓಕೆ ಓಕೆ,
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕೊಡಬೇಕು. ಒಳ್ಳೆ ಸ್ಟೋರಿ ಇದೆ, ಗುಡ್ ಸ್ಟೋರಿ, ಯಾವುದೇ ಕಾರಣಕ್ಕೂ ಇದಿಲ್ಲ, ಮೋಸ ಅಂತ ಇಲ್ಲ. ಒಂದು ವೇಳೆ ಇವರೇ ಬಿಟ್ರು ಒಳ್ಳೇದಿದೆ, ಇಲ್ಲಾಂದರೆ ಅವ್ರಿಗೆ ಸ್ಟೋರಿ ಕೊಟ್ರು ಒಳ್ಳೇದೇ ಇದೆ. ಅದ್ರ ಬಗ್ಗೆ ನಂದೇನು ಮಾತಿಲ್ಲ, ಯಾಕಂದರೆ ಅವ್ರವರು ಡಿಸೈಡ್ ಮಾಡೋಂಥ ಇದು.
okay. Dubai ಅಲ್ಲಿ ಬೇರೆ ಬೇರೆ UL ಎಲ್ಲ ರಿಲೀಸ್ ಆಗ್ತಾ ಇದೆ
UAE.
ಹಾಂ, ಆಗಲಿ, ಒಳ್ಳೆಯದು.
ನಮ್ಮ ಕನ್ನಡ ಸಿನಿಮಾ.
ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆದ್ರೆ ನಮಗೂ ಸಂತೋಷನೇ ಅಲ್ವಾ?
ಓಕೆ, ಹೌದು.
ನಮಗೂ ಇನ್ನೂ ಖುಷಿ ತರುವಂಥ ವಿಷಯ.
ಓಕೆ
ನಮ್ಮ ಕನ್ನಡ ಇಂಡಸ್ಟ್ರಿ ದುಬೈ, ಅಲ್ಲಿ ಇಲ್ಲಿ ಆಳು ಮುಳು ಎಲ್ಲ ಕಡೆ ಬೆಳೆದ್ರೆ ನಮ್ಗೊಂಥರ ಸಂತೋಷದ ವಿಷಯನೇ.
ಓಕೆ,
ದುಬೈಲೆಲ್ಲ ಇನ್ನೂ ಹೆಚ್ಚಿಗೆ ಹೋಗ್ಬೇಕು ಅಂತ ನಮ್ಮ ಆಸೆ. ಎಲ್ಲ ಫಾರಿನ್ ಯಾವ್ಯಾವ ಕಂಟ್ರಿ ಇದೆಯೋ ಎಲ್ಲ ಕಡೆ ಹೋಗಿ ಒಂದು ಒಳ್ಳೆ ರೆಕಾರ್ಡ್ ಮಾಡಲಿ ಅಂತ DBoss ಅವ್ರದ್ದು ಇದಾಗ್ಬಿಟ್ಟು ನಾನು ಹೇಳ್ತಾ ಇರೋದು.
ಓಕೆ ಓಕೆ,
ಅವ್ರ ಅಭಿಮಾನಿ ಅಲ್ಲ, ಬಟ್ ಆದರೂ ಒಂದು ಒಳ್ಳೆ ಅಭಿಪ್ರಾಯ ಏನಂದರೆ ಕನ್ನಡದವನು ಅಂತ ಹೇಳ್ಬಿಟ್ಟು.
ಹೌದೌದು. ಓಕೆ, ಟೋಟಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಬ್ರೋ kaatera ಬಗ್ಗೆ?
Kaatera ಬಗ್ಗೆ ಒಳ್ಳೆ ಮೂವಿ ಇದೆ, ಒಳ್ಳೆ ಸ್ಕ್ರಿಪ್ಟು, ಒಳ್ಳೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನು, ಆಮೇಲೆ ಪ್ರೊಡ್ಯೂಸರು ಎಲ್ಲ ಒಳ್ಳೆ ರೀತಿಯಿಂದ ಇದು ಮಾಡ್ಕೊಂಡು ಹೋಗೋರೆ. ಒಳ್ಳೇದಾಗಲಿ ಎಲ್ಲ ಚಿತ್ರತಂಡಕ್ಕೆ, ಅಷ್ಟೇ ಬಯಸೋದು.
ಓಕೆ, ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಇಷ್ಟು ಕೋಟಿ ಆಗಿದೆ ಅಂತ ಅಂದ್ಬಿಟ್ಟು ಪ್ರೆಸ್ ಮೀಟ್ ಅಲ್ಲಿ ಕೇಳಿದಕ್ಕೆ ಅದೆಲ್ಲ ಸುಳ್ಳು ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ ರಾಕ್ಲೈನ್ ವೆಂಕಟೇಶ್ ಅವರು.
ಹಾಂ,
ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಎಲ್ಲ ಬೇಡ ಕಣೋ.
ಅದೆಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದ.
ಅಲ್ಲ, 100 ಕೋಟಿ ಆಗಿದ್ಯಾ?
100 ಕೋಟಿ ಆಗಿದೆಯೋ ಅದಕ್ಕಿಂತ ಕಮ್ಮಿ ಆಗಿದೆಯೋ ಅದು ನನಗೆ ಗೊತ್ತಿಲ್ಲ, ಯಾಕಂದರೆ ಅದು ಅವ್ರಿಗೆ ಬಿಟ್ಟಿದ್ದು, ಡಿಸ್ಟ್ರಿಬ್ಯೂಟ್ರು, ಆಮೇಲೆ ಅವರ ಏನಂತಾರೆ ಫಿಲಮ್ ಇದಿದೆ ಗೊತ್ತಾ, ಅವ್ರಿಗೆ ಬಿಟ್ಟಿದ್ದು. ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ, ಓಕೆನಾ? ನಾವೇನಾದರೆ ಥಿಯೇಟ್ರ್ ಲ್ಯಾಂಡಲ್ಲಿರೋದು, ನಮ್ದೇನಿದೆ ಹೌಸ್ಫುಲ್ ಆಯ್ತಾ, ಕಲೆಕ್ಷನ್ ಆಯ್ತಾ ಅಷ್ಟು ಮಾತ್ರ.
ನಂದು ಅಭಿಪ್ರಾಯ ಏನಿದೆ ಅದನ್ನ ಮಾತ್ರ ನಾನು ವ್ಯಕ್ತಪಡಿಸ್ತಾ ಇರೋದು.
ಓಕೆ,
ಆದ್ರೂ ಒಂಥರ ಸಂತೋಷ ಇದೆ. ಯಾಕಂದ್ರೆ ಮೂರ್ನಾಲ್ಕು ಫಿಲಮ್ಗಳಿಂದ ದರ್ಶನ್ ಅವ್ರಿಗೂ ಒಂಥರ ಕ್ರೇಜ್ ಕಮ್ಮಿ ಆಗ್ಬಿಟ್ಟಿತ್ತು. ಇದರಿಂದ ಹೈಲೈಟ್ ಆಯ್ತು, ತುಂಬಾ ಹೈಲೈಟ್ ಆಗಿದೆ. ಅದೊಂದು ಖುಷಿ ನನಗೆ, ಖುಷಿ ಆಗಿರೋ ವಿಷಯ.
thank you, thank
Okay, thank you, welcome.
you, thank you bro.